ವಿದ್ಯಾರ್ಥಿ ಚಟುವಟಿಕೆ ಪುಸ್ತಕ 2023-24 8ನೇ ತರಗತಿ ಸಮಾಜ ವಿಜ್ಞಾನದಲ್ಲಿ ಇವತ್ತು ಶೀರ್ಷಿಕೆ 9ರಲ್ಲಿರ್ತಕ್ಕಂಥ ಪ್ರಶ್ನೆಗಳಿಗೆ ಉತ್ತರಗಳನ್ನು ನೋಡೋಣ. ದಯಮಾಡಿ ವಿಡಿಯೋನ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ ಸರ್ಕಲ್ಗೆ ಶೇರ್ ಮಾಡಲಿಕ್ಕೆ ಮರೆಯದಿರಿ. ನಮ್ಮ ಯೂಟ್ಯೂಬ್ ಚಾನಲ್ನಲ್ಲಿ 8ನೇ ತರಗತಿಯವರಿಗಾಗಿ ಕನ್ನಡ, ಹಿಂದಿ, ವಿಜ್ಞಾನ ಮತ್ತು ಸಮಾಜ ವಿಜ್ಞಾನ ಈ 4 ವಿಷಯಗಳಲ್ಲಿ ನಿಮ್ಮ ಚಟುವಟಿಕೆಗಳ ಪುಸ್ತಕಗಳಿಗೆ ವಿಡಿಯೋಗಳ ಉತ್ತರಗಳ ಲಭ್ಯವಿದ್ದಾವೆ. ಅವುಗಳನ್ನು ನೋಡಿ ನಿಮ್ಮ ಫ್ರೆಂಡ್ ಸರ್ಕಲ್ಗೆ ಶೇರ್ ಮಾಡಲಿಕ್ಕೆ ಮರೆಯದಿರಿ. ಸೊ ಶೀರ್ಷಿಕೆ ಇತ್ತು ಸ್ಥಳೀಯ ಸ್ವಯಂ ಸರ್ಕಾರಗಳ ರಚನೆ ಮತ್ತು ಕಾರ್ಯಗಳು ಅಂತ ಇದೆ. ಚಟುವಟಿಕೆಗಳಲ್ಲಿ ಮೊದಲ ಪ್ರಶ್ನೆ, ನಿಮ್ಮೂರಿನ ಸ್ಥಳೀಯ ಸಂಸ್ಥೆ ನಿರ್ವಹಿಸುವ ಕಾರ್ಯಗಳನ್ನು ವಿಂಗಡಿಸಿ ಬರೆಯಿರಿ ಅಂತ ಕೇಳಿದ್ರು. ಅಲ್ಲಿ ಒಟ್ಟು ಬರಿಬೇಕಾಗಿತ್ತು ಮನೆ ಕಸ ಸಂಗ್ರಹ ಮತ್ತು ವಿಲೇವಾರಿ, ರಸ್ತೆಗಳ ನಿರ್ವಹಣೆ, ಕುಡಿಯುವ ನೀರಿನ ಸರಬರಾಜು, ಸ್ವಚ್ಛತೆ ಮತ್ತು ನೈರ್ಮಲೀಕರಣ, ಶಿಕ್ಷಣಕ್ಕೆ ಪ್ರೋತ್ಸಾಹ ಅಂತಕ್ಕಂಥ 5 ಅಂಶಗಳನ್ನು ಬರೀರಿ. ಎರಡನೇ ಪ್ರಶ್ನೆ ಇತ್ತು, ಈ ಸ್ಥಳೀಯ ಸ್ವಯಂ ಸರ್ಕಾರಗಳ ಸ್ಥಾಪನೆ ಮತ್ತು ಉದ್ದೇಶಗಳ ಕುರಿತು ಚರ್ಚಿಸಿ ಈ ಚರ್ಚಾಂಶಗಳನ್ನು ಪಟ್ಟಿ ಮಾಡಿ ಅಂತ ಕೇಳಿದ್ದಾರೆ. ಅಲ್ಲಿ ಸ್ಥಳೀಯರನ್ನೇ ಬಳಸಿ ಸ್ಥಳೀಯ ಸಮಸ್ಯೆಗಳನ್ನು ಬಗೆಹರಿಸೋದು, ಜನಸಾಮಾನ್ಯರಿಗೆ ಆಡಳಿತ ಜ್ಞಾನ ಕೊಡೋದು, ಅಧಿಕಾರವನ್ನು ವಿಕೇಂದ್ರೀಕರಣ ಮಾಡೋದು, ತಳಮಟ್ಟದ ಹಂತದಲ್ಲಿ ಜನರಿಗೆ ನಾಯಕತ್ವದ ಗುಣಲಕ್ಷಣಗಳನ್ನು ಅಭಿವೃದ್ಧಿ ಅಥವಾ ತರಬೇತಿಗಳನ್ನು ನೀಡೋದು ಅಂತ ಬರಿಬೇಕಿತ್ತು. ಪ್ರಶ್ನೆ 3, ನಿಮ್ಮ ಹತ್ತಿರದ ಸ್ಥಳೀಯ ಸರ್ಕಾರ ಸಂಸ್ಥೆಗೆ ಭೇಟಿ ಕೊಟ್ಟು ಅದರ ಮಾಹಿತಿ ಸಂಗ್ರಹಿಸಿರಿ ಅಂತ ಕೇಳಿದ್ದಾರೆ. ಈ ಸ್ಥಳೀಯ ಸಂಸ್ಥೆ ಹೆಸರು ಮತ್ತು ವಿಳಾಸ ತಾವರೆಕಟ್ಟೆ ತಾಲೂಕು ವಿಜಯಪುರ, ಅಧ್ಯಕ್ಷರು ಪ್ರಜ್ವಲ್ ಉಗಾರೆ, ಉಪಾಧ್ಯಕ್ಷರು ರಾಣಿಕಟ್ಟಿ. ಸ್ಥಾಯಿ ಸಮಿತಿಗಳ ವಿವರ ಅಸ್ತಿತ್ವದಲ್ಲಿದೆ, ಇತರೆ ಸಿಬ್ಬಂದಿ ವರ್ಗ ಇದ್ದಾರೆ. ಸ್ಥಳೀಯ ಸರ್ಕಾರಕ್ಕೆ ಒಳಪಡುವ ಹಳ್ಳಿಗಳು 8. ಆದಾಯದ ಮೂಲಗಳು ಸ್ಥಳೀಯ ಮತ್ತು ರಾಜ್ಯ ಸರ್ಕಾರ. ಸ್ಥಳೀಯ ಸರ್ಕಾರ ಇತ್ತೀಚಿನ ದಿನಗಳಲ್ಲಿ ಎದುರಿಸಿದ ಸಮಸ್ಯೆಗಳು ಅದು ಸ್ವಚ್ಛತೆ ಮತ್ತು ನೈರ್ಮಲೀಕರಣ. ಸಮಸ್ಯೆಗಳ ನಿರ್ವಹಣೆಗೆ ತೆಗೆದುಕೊಂಡಿರ್ತಕ್ಕಂಥ ಕ್ರಮಗಳಂದ್ರೆ ಅದು ಸರ್ಕಾರದಿಂದ ಅನುದಾನವನ್ನು ಪಡೀತಕ್ಕಂಥದ್ದು. ಶಿಕ್ಷಣ ಪ್ರೋತ್ಸಾಹಿಸಲು ಕೈಗೊಂಡಿರೋ ಕ್ರಮಗಳಂದ್ರೆ ಶಾಲೆಗಳನ್ನು ಸ್ಥಾಪಿಸೋದು, ಮೂಲಭೂತ ಸೌಲಭ್ಯಗಳನ್ನು ಒದಗಿಸೋದು, ಅಂಗನವಾಡಿ ಕೇಂದ್ರಗಳನ್ನು ಸ್ಥಾಪಿಸೋದು. 4ರಲ್ಲಿ ಈ ಸ್ಥಳೀಯ ಸರ್ಕಾರದ ರಚನೆಗಳನ್ನು ಕೊಟ್ಟಿದ್ದಾರೆ. ಈ ಒಂದು ಕೋಷ್ಟಕವನ್ನು ತಾವೇನು ಮಾಡಬೇಕಾಗಿತ್ತು, ನೋಡಬೇಕಾಗಿತ್ತು. ಅದರ ಮೇಲೆ ಇಲ್ಲಿ ಪ್ರಶ್ನೆಗಳನ್ನು ಕೊಟ್ಟಿದ್ದಾರೆ. ಅಲ್ಲಿ ಗ್ರಾಮೀಣ ಸ್ಥಳೀಯ ಸಂಸ್ಥೆಗಳು ಯಾವ್ಯಾವೆ, ನಗರ ಸ್ಥಳೀಯ ಸಂಸ್ಥೆಗಳು ಯಾವ್ಯಾವು ಅಂತ ಬರ್ಲಿಕ್ಕೆ ಹೇಳಿದ್ದಾರೆ. ಇಲ್ಲೇ ಕೊಟ್ಟಿದ್ದಾರೆ, ಇವು ಗ್ರಾಮೀಣ ಇದ್ದಾವೆ, ಇವು ನಗರ ಇದ್ದಾವೆ. ಸೊ ಗ್ರಾಮೀಣದಲ್ಲಿ ಜಿಲ್ಲಾ ಪಂಚಾಯಿತಿ, ತಾಲೂಕಾ ಪಂಚಾಯಿತಿ, ಗ್ರಾಮ ಪಂಚಾಯಿತಿ. ನಗರದಲ್ಲಿ ಮಹಾನಗರ ಪಾಲಿಕೆ, ನಗರಸಭೆ, ಪುರಸಭೆ ಮತ್ತು ಪಟ್ಟಣ ಪಂಚಾಯಿತಿ ಅಂತ ಬರಿಬೇಕಿತ್ತು. ಐದನೇ ಪ್ರಶ್ನೆ, ನಿಮ್ಮ ಊರಿನಲ್ಲಿ ಸ್ಥಳೀಯ ಸರ್ಕಾರದವರು ಕೈಗೊಂಡಿರುವ ಅಭಿವೃದ್ಧಿ ಕಾರ್ಯಕ್ರಮಗಳನ್ನು ಹೆಸರಿಸಿರಿ ಅಂತ ಕೇಳಿದ್ದಾರೆ. ಅಲ್ಲಿ ಉತ್ತರ ಏನು ಬರಿಬೇಕಂದ್ರೆ ರಸ್ತೆಗಳನ್ನು ದುರಸ್ತಿ ಮಾಡಿದ್ದಾರೆ, ಕುಡಿಯುವ ನೀರಿನ ಜಲಕುಂಭಗಳನ್ನು ನಿರ್ಮಾಣ ಮಾಡಿದ್ದಾರೆ, ಶಾಲೆಗಳಿಗೆ ಕಾಂಪೌಂಡ್ ಕಟ್ಟಿದ್ದಾರೆ, ಅಂಗನವಾಡಿ ಕೇಂದ್ರಗಳನ್ನು ಸ್ಥಾಪಿಸಿದ್ದಾರೆ, ಬೀದಿ ದೀಪಗಳನ್ನು ಅಳವಡಿಸಿದ್ದಾರೆ. ಇವುಗಳನ್ನು ನೀವೇನು ಮಾಡಬೇಕಾಗಿತ್ತು, ಬರಿಬೇಕಿತ್ತು. ಆರನೇ ಪ್ರಶ್ನೆ, ನೀವು ಸ್ಥಳೀಯ ಸಂಸ್ಥೆಯ ಸದಸ್ಯರಾದರೆ ಅಲ್ಲಿನ ಪರಿಸರ ಸಂರಕ್ಷಣೆಗೆ ಕೈಗೊಳ್ಳುವ ಕ್ರಮಗಳನ್ನು ಚರ್ಚಿಸಿ ಬರೆಯಿರಿ. ಅಲ್ಲಿ ಏನು ಮಾಡ್ಬೋದು, ಜನರಿಗೆ ಪರಿಸರ ಸಂರಕ್ಷಣೆ ಅರಿವು ಮೂಡಿಸೋದು, ಮರಗಿಡಗಳನ್ನು ನೆಡೋದು, ಕಸಗಳನ್ನು ಪ್ರತ್ಯೇಕವಾಗಿ ವಿಂಗಡಿಸೋದು, ಗ್ರಾಮ ಪಂಚಾಯಿತಿ ರಸ್ತೆಗಳನ್ನು ಕಸಗುಡಿಸೋದು, ಸಾಮೂಹಿಕ ಶೌಚಾಲಯಗಳನ್ನು ನಿರ್ಮಾಣ ಮಾಡಿಕೊಡೋದು ಅಂತಕ್ಕದ್ದನ್ನು ಬರಿಬೇಕು. ನೆಕ್ಸ್ಟ್ ಕ್ವಶನ್, ಗ್ರಾಮಗಳಲ್ಲಿ ಸಾಮಾನ್ಯವಾಗಿ ಕಂಡುಬರುವ ಸಮಸ್ಯೆಗಳು ಯಾವುವು, ಅವುಗಳ ಪರಿಹಾರ ಕ್ರಮಗಳ ಕುರಿತು ಚರ್ಚೆ ಮಾಡಿರಿ ಅಂತ ಕೇಳಿದ್ದಾರೆ.
ಸಮಸ್ಯೆಗಳು ಬಂದರೆ ಶುದ್ಧ ಕುಡಿಯುವ ನೀರಿನ ಸಮಸ್ಯೆ, ರಸ್ತೆ ದುರಸ್ತೀಕರಣ, ಶಾಲೆಗಳಿಗೆ ಕಾಂಪೌಂಡ್ ಇಲ್ಲ, ಅಂಗನವಾಡಿಗಳಿಗೆ ಸ್ವಂತ ಕಟ್ಟಡ ಇಲ್ಲ, ಆರೋಗ್ಯ ಕೇಂದ್ರಗಳು ಇಲ್ಲ. ಇನ್ನು ಪರಿಹಾರ ಕ್ರಮಗಳಂದ್ರೆ ಮೇಲಿನ ಸಮಸ್ಯೆಗಳನ್ನು ಗ್ರಾಮ ಸಭೆಗಳಲ್ಲಿ ಚರ್ಚೆ ಮಾಡಬೇಕು, ಸಂಬಂಧಪಟ್ಟ ಇಲಾಖೆಗಳಿಗೆ ಗಮನವನ್ನು ಹರಿಸಿ ಅನುದಾನವನ್ನು ಪಡೆದು ಗ್ರಾಮದಲ್ಲಿ ಈ ಸಮಸ್ಯೆಗಳ ನಿರ್ಮೂಲನೆಗೆ ಈ ಸದಸ್ಯರು, ಗ್ರಾಮ ಪಂಚಾಯತಿ ಅಧ್ಯಕ್ಷರು, ಉಪಾಧ್ಯಕ್ಷರು, ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳು ಪ್ರಯತ್ನವನ್ನ ಮಾಡಿದ್ರೆ ಖಂಡಿತವಾಗಿ ಸಮಸ್ಯೆಗಳು ಪರಿಹಾರ ಆಗ್ತಾವೆ. ಮುಂದಿನ ಪ್ರಶ್ನೆ 8, ಕರ್ನಾಟಕದಲ್ಲಿರುವ ಬೃಹತ್ ಮಹಾನಗರ ಪಾಲಿಕೆ ಮತ್ತು ನಗರ ಪಾಲಿಕೆಗಳನ್ನ ಬರೀರಿ ಅಂತ ಕೇಳಿದ್ದಾರೆ. ಒಟ್ಟು ಬೃಹತ್ ಮಹಾನಗರ ಪಾಲಿಕೆ ಒಂದೇ ಇದೆ, ಅದು ಬೆಂಗಳೂರು. ಮತ್ತೆ ಮಹಾನಗರ ಪಾಲಿಕೆಗಳಂದ್ರೆ ನಗರ ಪಾಲಿಕೆಗಳ 10 ಇದಾವೆ. ಅದು ಹುಬ್ಬಳ್ಳಿ, ಧಾರವಾಡ ಇದೆ, ಮೈಸೂರು, ಮಂಗಳೂರು, ಬೆಳಗಾವಿ, ಗುಲ್ಬರ್ಗ, ಬಳ್ಳಾರಿ, ದಾವಣಗೆರೆ, ತುಮಕೂರು, ಶಿವಮೊಗ್ಗ ಮತ್ತು ಬಿಜಾಪುರದಲ್ಲಿ ಒಟ್ಟು 10 ನಗರ ಪಾಲಿಕೆಗಳನ್ನು ನಾವು ನೋಡ್ತೀವಿ. ಮುಂದಿನ ಪ್ರಶ್ನೆ 9, ಗ್ರಾಮ ಪಂಚಾಯಿತಿಯಿಂದ ದೊರೆತಕ್ಕಂಥ ಸೌಲಭ್ಯಗಳ ಕುರಿತು ಮಕ್ಕಳ ಜಗಲಿಕಟ್ಟೆ ಹರಟೆ ನಡೆಸಿ ಅಂತ ಕೇಳಿದ್ದಾರೆ. ಇಲ್ಲಿ ಒಟ್ಟಾರೆಯಾಗಿ ಗ್ರಾಮ ಪಂಚಾಯಿತಿಯ ಸೌಲಭ್ಯಗಳಂದ್ರೆ ಅಲ್ಲಿ ನಮಗೆ ಗ್ರಾಮ ಪಂಚಾಯಿತಿಯಿಂದ ನಮ್ಮ ಆಸ್ತಿಗಳನ್ನು ನೋಂದಣಿ ಮಾಡ್ತಾರೆ, ನಮ್ಮ ಮೂಲಭೂತ ಸೌಲಭ್ಯಗಳನ್ನು, ಅದು ಕುಡಿಯುವ ನೀರು ಇರ್ಬೋದು, ರಸ್ತೆ ಇರ್ಬೋದು, ಓಕೆನಾ, ಶೌಚಾಲಯಗಳನ್ನು ಇರ್ಬೋದು, ಬೀದಿ ದೀಪಗಳನ್ನು ಅವುಗಳನ್ನು ನೋಡ್ತಾರೆ, ಜನನ ಮರಣಗಳ ನೋಂದಣಿ ಮಾಡ್ಕೊಳ್ತಾರೆ, ಸರ್ಕಾರದ ಎಲ್ಲ ಯೋಜನೆಗಳನ್ನು ಅವ್ರು ಏನು ಮಾಡ್ತಾರಪ್ಪ ಅಂದ್ರೆ ಕಾರ್ಯ ಅನುಷ್ಠಾನಕ್ಕೆ ಮಾಡ್ತಾರೆ. ಆಮೇಲೆ ಆರೋಗ್ಯ ಮತ್ತು ಶಿಕ್ಷಣ ಸೌಲಭ್ಯಗಳನ್ನು ಕೊಡ್ತಾರೆ. ಗ್ರಾಮದ ಸ್ವಚ್ಛತೆ ಮತ್ತು ನೈರ್ಮಲೀಕರಣಕ್ಕೆ ಈ ಪಂಚಾಯಿತಿಯವರು ಕಟಿಬದ್ಧರಾಗಿದ್ದಾರೆ ಅನ್ನೋದನ್ನ ಬರೀರಿ, ಅದನ್ನು ಚರ್ಚೆ ಮಾಡಬೇಕಿತ್ತು. ಇನ್ನು ಮುಂದಿನ ಪ್ರಶ್ನೆ 10 ಇದೆ. ನಿಮ್ಮ ಸ್ಥಳೀಯ ಸರ್ಕಾರದಿಂದ ನಿಮ್ಮೂರಿನಲ್ಲಾದ 4 ಅಭಿವೃದ್ಧಿ ಕಾರ್ಯಗಳು, ಆಗಬೇಕಾದ 4 ಅಭಿವೃದ್ಧಿ ಕಾರ್ಯಗಳನ್ನು ಬರಿಬೇಕು. ಇಲ್ಲಿ ಯಾವ ಥರ ಅಭಿವೃದ್ಧಿ ಕಾರ್ಯಗಳು? ರಸ್ತೆ ನಿರ್ಮಾಣ ಆಗಿದೆ, ಬೀದಿ ದೀಪ ಆಗಿದೆ, ವಸತಿ ಸೌಲಭ್ಯ ಆಗಿದೆ, ಶೌಚಾಲಯ ನಿರ್ಮಾಣ ಆಗಿದೆ. ಇನ್ನು ಏನು ಮಾಡಬೇಕಾದ್ರೆ ಕಾಂಕ್ರೀಟ್ ರಸ್ತೆ ನಿರ್ಮಾಣ ಮಾಡಬೇಕು, ಹೈ ವೋಲ್ಟೇಜ್ ಮಾಸ್ಕ್ ಬೀದಿ ದೀಪವನ್ನು ಅಳವಡಿಸಬೇಕು, ವಸತಿ ಸಮುಚ್ಚಯ ಅಂದರೆ ಕಾಂಪ್ಲೆಕ್ಸ್ಗಳನ್ನು ಹಾಕಬೇಕು, ಹೈಟೆಕ್ ಶೌಚಾಲಯವನ್ನು ನಿರ್ಮಾಣ ಮಾಡಬೇಕು ಅನ್ನೋದನ್ನು ಬರೆದಿದ್ದೀನಿ. ನಿಮ್ಮ ಯಾವ ಆಗಬೇಕು ಅನ್ನೋದನ್ನು ಅಭಿವೃದ್ಧಿ ಕಾರ್ಯಗಳನ್ನು ಖಂಡಿತವಾಗಿ ಅಲ್ಲಿ ನಮೂದನ್ನು ಮಾಡಿ. 11, ಶಿಕ್ಷಕರೊಂದಿಗೆ ಗ್ರಾಮ ಪಂಚಾಯಿತಿಗೆ ಭೇಟಿ ನೀಡಿ ಅದರ ಕಾರ್ಯ ಮತ್ತು ಸೌಲಭ್ಯಗಳನ್ನು ಸಂಗ್ರಹಿಸಿ ಬರೀರಿ ಅಂತ ಕೇಳಿದರೆ. ಸೊ ನೋಡುವ ಏನಿದೆ ಅಂದರೆ ಅದು ಪಂಚಾಯಿತಿಯ ಆಸ್ತಿಯನ್ನು ರಕ್ಷಣೆ ಮಾಡ್ತದ, ಸ್ಥಳೀಯ ಮಂಡಳಿಯ ವಾರ್ಷಿಕ ಆಯವ್ಯಯದ ಮುಂಗಡ ಪತ್ರ ತಯಾರಿಸ್ತದ, ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಯೋಜನೆ ಕೈಗೊಳ್ತದ, ರಸ್ತೆ ನಿರ್ಮಾಣ, ವಿದ್ಯುದೀಕರಣ, ಗೃಹ ನಿರ್ಮಾಣ, ಕುಡಿಯೋ ನೀರಿನ ಸರಬರಾಜು, ಅಭಿವೃದ್ಧಿ ಕೆಲಸಗಳಿಗೆ ಕಾರ್ಯಯೋಜನೆ ರೂಪಿಸಿ ಅನುಷ್ಠಾನ ಮಾಡ್ತದ, ಪ್ರಾಥಮಿಕ, ಪ್ರೌಢ, ವಯಸ್ಕರ ಮತ್ತು ಅನೌಪಚಾರಿಕ ಶೈಕ್ಷಣಿಕ ಕಾರ್ಯಕ್ರಮಕ್ಕೆ ಪ್ರೋತ್ಸಾಹ ಕೊಡ್ತದ, ಪ್ರದೇಶಗಳಲ್ಲಿ ಸ್ವಚ್ಛತೆ ಮತ್ತು ನೈರ್ಮಲೀಕರಣ ಮಾಡ್ತದ, ಎಲ್ಲ ಪ್ರಕಾರದ ಮಾಲಿನ್ಯ ತಡೆಗಟ್ಟಿ ಉತ್ತಮ ಆರೋಗ್ಯಕರ ಸವಲತ್ತು ಕೊಡ್ತದ, ಅವಶ್ಯಕ ಪಡಿತರಗಳನ್ನು ಏನು ಮಾಡ್ತದಪ್ಪ ಅಂದ್ರೆ ಪಂಚಾಯಿತಿಯವರು ವಿತರಣೆಗಳನ್ನು ಮಾಡ್ತಾರೆ ಅನ್ನೋದನ್ನ ಅದರ ಕಾರ್ಯ ಮತ್ತು ಸೌಲಭ್ಯಗಳಲ್ಲಿ ಬರಿಬೇಕಿತ್ತು. ಮೇ ಬಿ ಲಾಸ್ಟ್ ಕ್ವಶನ್ಸ್ ಇದೆ, ಇಲ್ಲ ಇನ್ನೂ ಇದಾವೆ. ಶಾಲೆಯಲ್ಲಿ ಅನಕು ಗ್ರಾಮ ಸಭೆ, ವಾರ್ಡ್ ಸಭೆಯನ್ನ ಮಾಡಬೇಕು, ಗ್ರಾಮದಲ್ಲಿನ ಸಮಸ್ಯೆಗಳನ್ನ ಚರ್ಚಿಸಬೇಕು. ಈ ಗ್ರಾಮ ಸಭೆ ಮತ್ತು ವಾರ್ಡ್ ಸಭೆಯಲ್ಲಿ ಯಾರು ಭಾಗವಹಿಸ್ತಾರೆ ಅಂತ ಕೇಳಿದ್ದಾರೆ. ಇಲ್ಲಿ ಉತ್ತರ ನೋಡಿ, ವಿಶೇಷವಾಗಿ ಶುದ್ಧ ಕುಡಿಯುವ ನೀರಿನ ಸರಬರಾಜು, ರಸ್ತೆ ದುರಸ್ತೀಕರಣ, ಅಂಗನವಾಡಿ ಕೇಂದ್ರ ಸ್ಥಾಪನೆ, ಶಾಲೆಗಳಿಗೆ ಕಾಂಪೌಂಡ್ ಕಟ್ಟೋದು, ಆರೋಗ್ಯ ಕೇಂದ್ರದ ಸಮಸ್ಯೆ. ಇನ್ನು ಇದಕ್ಕೆ ಪರಿಹಾರ ಅಂದರೆ ಯಾರು ಭಾಗವಹಿಸ್ತಾರೆ ಅಂದರೆ ಗ್ರಾಮ ಸಭೆಯಲ್ಲಿ ಗ್ರಾಮ ಪಂಚಾಯತಿ ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರು, ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳು, ಆಮೇಲೆ ಆ ಗ್ರಾಮ ಪಂಚಾಯತಿಗೆ ನೋಡಲ್ ಅಧಿಕಾರಿ ಇರ್ತಾರೆ, ಅವರು ಭಾಗವಹಿಸಿ ಏನು ಮಾಡ್ತಾರಪ್ಪ ಅಂದ್ರೆ ಅದನ್ನು ಯಶಸ್ಸು ಮಾಡ್ತಾರೆ. ಜೊತೆಗೆ ಊರಿನ ಎಲ್ಲ ಜನರು ಕೂಡ ಇರ್ತಾರೆ. ಇದು ಗ್ರಾಮ ಸಭೆ. ಬಟ್ ವಾರ್ಡ್ ಸಭೆಯಲ್ಲಿ ಆಯಾ ವಾರ್ಡ್ನ ಸದಸ್ಯರು, ಗ್ರಾಮ ಪಂಚಾಯತಿ ಅಧ್ಯಕ್ಷರು, ಪಂಚಾಯತಿ ಅಭಿವೃದ್ಧಿ ಅಧಿಕಾರಿ, ಆಯಾ ವಾರ್ಡಿನ ಜನರು ಏನು ಮಾಡ್ತಾರೆ, ವಾರ್ಡ್ ಸಭೆಗಳಲ್ಲಿ ಇರ್ತಾರೆ. ಅದು ಬರಿಬೇಕು. ಮುಂದಿನ ಪ್ರಶ್ನೆ, ಈ ಶಾಲೆಯ ಮೂಲಭೂತ ಸಮಸ್ಯೆಗಳನ್ನು ಮತ್ತೆ ಅಗತ್ಯತೆಗಳನ್ನು ಈಡೇರಿಸಲು ಸ್ಥಳೀಯ ಸರ್ಕಾರಕ್ಕೆ ಪತ್ರ ಬರೀರಂತೆ ಕೇಳಿದ್ದಾರೆ. ಸೊ ಮೊದಲಿಗೆ ನಿಮ್ಮ ಶಾಲೆ ಹೆಸರು ಬರೀರಿ. ಆದರ್ಶ ವಿದ್ಯಾಲಯ ತವರಾಳು, ಧಾರವಾಡ ಜಿಲ್ಲೆ, ತಾರೀಖು 18/1/2024. ಇವರಿಗೆ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿ, ಗ್ರಾಮ ಪಂಚಾಯತ್ ತವರಾಳು ಮಾನ್ಯರೇ. ವಿಷಯ: ಶಾಲಾ ಕಾಂಪೌಂಡ್ ನಿರ್ಮಾಣ ಮಾಡಿಕೊಡುವ ಕುರಿತು. ಮೇಲಿನ ವಿಷಯಕ್ಕೆ ಸಂಬಂಧಿಸಿದಂತೆ ನಮ್ಮ ಶಾಲೆಯಲ್ಲಿ ಕಾಂಪೌಂಡ್ ಇಲ್ಲದ ಕಾರಣ ಅನೇಕ ಸಮಸ್ಯೆಗಳು ತಲೆದೋರಿವೆ. ಆದ ಕಾರಣ ಈ ಮೇಲಿನ ಸಮಸ್ಯೆಯನ್ನು ಬಗೆಹರಿಸಬೇಕಾಗಿ ವಿನಂತಿ. ಗೌರವಗಳೊಂದಿಗೆ ತವರಾಳು, 18/1/2024. ತಮ್ಮ ವಿಶ್ವಾಸಿಕರು ಮುಖ್ಯೋಪಾಧ್ಯಾಯರು ಪ್ರಜ್ವಲ್ ಅಂತ ತಾವೇನು ಮಾಡ್ಬೋದಾಗಿತ್ತು, ಸಹಿಯನ್ನು ಮಾಡಿ ಬರಿಬೇಕಿತ್ತು. ಇನ್ನು ನೆಕ್ಸ್ಟ್ ಲಾಸ್ಟ್ ಇದೆ, ಸ್ಥಳೀಯ ಸರ್ಕಾರದ ಚಟುವಟಿಕೆಯಲ್ಲಿ ಪ್ರತಿಯೊಬ್ಬರ ಭಾಗವಹಿಸುವಿಕೆ ಅತ್ಯಂತ ಅಗತ್ಯ, ಚರ್ಚಿಸಿ ಅಂತ ಕೇಳಿದ್ದಾರೆ. ಇದರಲ್ಲಿ ಏನ್ ಬರಿಬೇಕಾಗಿತ್ತು ಅಂತಂದ್ರೆ, ಈ ಸರ್ಕಾರದ ಚಟುವಟಿಕೆಗಳಲ್ಲಿ ಪ್ರತಿಯೊಬ್ಬರೂ ಭಾಗವಹಿಸೋದ್ರಿಂದ ಸ್ಥಳೀಯರ ಸಮಸ್ಯೆಗಳನ್ನ ಬಗೆಹರಿಸಬಹುದು, ಜನರಿಗೆ ಆಡಳಿತದ ಜ್ಞಾನ ಸಿಗ್ತದ, ತಿಳುವಳಿಕೆ ಸಿಗ್ತದ, ಆಡಳಿತ ವಿಕೇಂದ್ರೀಕರಣ ಆಗ್ತದ, ಗ್ರಾಮವನ್ನ ಉತ್ತಮವಾಗಿರ್ತಕ್ಕಂಥ ಅಭಿವೃದ್ಧಿ ಹೊಂದಿದ ಗ್ರಾಮವನ್ನಾಗಿ ಮಾಡ್ಬೋದು, ಜನಸಾಮಾನ್ಯರಿಗೆ ಆಡಳಿತದ ಜ್ಞಾನ ಕೊಡ್ತದ, ಗ್ರಾಮದ ಸಮಸ್ಯೆಗಳನ್ನ ಪ್ರತ್ಯಕ್ಷವಾಗಿ ತಿಳಿಸಿಕೊಡ್ಬೋದು, ವೈಯಕ್ತಿಕ ಏಳಿಗೆ ಜೊತೆಗೆ ಗ್ರಾಮದ ಏಳಿಗೆ ಆಗ್ತದ ಅನ್ನೋ ಅಂಶಗಳನ್ನ ನೀವೇನ್ ಮಾಡ್ಬೋದಾಗಿತ್ತು, ಬರಿಬೇಕಾಗಿತ್ತು. ಇಷ್ಟಿತ್ತು ನೋಡಿ 8ನೇ ತರಗತಿಯಲ್ಲಿರ್ತಕ್ಕಂಥ ನಿಮ್ಮ ಕಲಿಕಾ ಫಲ ಅಂದ್ರೆ ಶೀರ್ಷಿಕೆ 9ರಲ್ಲಿರ್ತಕ್ಕಂಥ ಪ್ರಶ್ನೆಗೆ ಉತ್ತರ. ದಯಮಾಡಿ ವಿಡಿಯೋನ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ ಸರ್ಕಲ್ಗೆ ಶೇರ್ ಮಾಡಲಿಕ್ಕೆ ಮರೆಯದಿರಿ. ನಮ್ಮ ವಾಟ್ಸಪ್ ಚಾನಲ್ ಇದೆ, ಟೆಲಿಗ್ರಾಮ್ ಗ್ರೂಪ್.